ಗುರುವಾರ ಸಂಜೆ ದೀಪ ಹಚ್ಚುವ ಮಹತ್ವ, ರಾಯರ ಅನುಗ್ರಹವನ್ನು ಆಕರ್ಷಿಸುವ ಆಧ್ಯಾತ್ಮಿಕ ಸಂಪ್ರದಾಯ. ಭಾರತೀಯ ಸಂಸ್ಕೃತಿಯಲ್ಲಿ ದೀಪವನ್ನು ಹಚ್ಚುವುದು ಅತ್ಯಂತ ಪವಿತ್ರವಾದ ಕರ್ಮಕಾಂಡಗಳಲ್ಲಿ ಒಂದು. ಬೆಳಕು ಮಾನವನ ಜೀವನದಲ್ಲಿ ಅಜ್ಞಾನವನ್ನು ದೂರ ಮಾಡಿ ಜ್ಞಾನ, ಶಾಂತಿ ಮತ್ತು ಧನಾತ್ಮಕತೆಯನ್ನು ತರಲು ಸಹಾಯಕವಾಗುತ್ತದೆ. ವಿಶೇಷವಾಗಿ ಗುರುವಾರದ ದಿನವು ಬೃಹಸ್ಪತಿ ದೇವರ ದಿನವಾಗಿದ್ದು ಜ್ಞಾನ, ಧರ್ಮ, ಐಶ್ವರ್ಯ ಮತ್ತು ಆಧ್ಯಾತ್ಮಿಕ ಶ್ರದ್ಧೆಯ ಸಂಕೇತವಾಗಿದೆ. ಈ ದಿನದ ಸಂಜೆ ಮನೆಗಳಲ್ಲಿ ನಿರ್ದಿಷ್ಟ ಸ್ಥಳಗಳಲ್ಲಿ ದೀಪ ಹಚ್ಚುವುದರಿಂದ ಲಕ್ಷ್ಮೀ ನಾರಾಯಣರ, ರಾಘವೇಂದ್ರ ಸ್ವಾಮಿಗಳ ಹಾಗೂ ಸಾಯಿಬಾಬಾರ ಕೃಪೆಯನ್ನು ಪಡೆಯಬಹುದು ಎಂದು ಶತ್ರುಗಳು ಸಹ ನಂಬಿರುವ ಸಂಪ್ರದಾಯ. ಶತಮಾನಗಳಿಂದಲೂ ಹಿಂದೂ ಪರಂಪರೆಯಲ್ಲಿ ಬೆಳಗಿನ ಜಾವ ಮತ್ತು ಮುಸ್ಸಂಜೆ ವೇಳೆ ದೀಪವನ್ನು ಹಚ್ಚುವ ಪದ್ಧತಿಯನ್ನು ಅನುಸರಿಸಲಾಗುತ್ತದೆ. ಪ್ರತಿದಿನಕ್ಕೂ ಹಚ್ಚುವ ದೀಪದ ಮಹತ್ವ ವಿಭಿನ್ನವಾದರೂ ಗುರುವಾರದ ಸಂಜೆಯ ದೀಪವು ಅತ್ಯಂತ ಪುಣ್ಯಕರವೆಂದು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ದೀಪ ಹಚ್ಚುವ ಕ್ರಿಯೆಯು ಕೇವಲ ದೇವರಾಧನೆಯ ಸೂಚಕವಾಗುವಷ್ಟವಲ್ಲ, ಅದು ಮನೆಯ ಶಕ್ತಿ ವಲಯವನ್ನು ಶುದ್ಧಗೊಳಿಸುವ, ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಮತ್ತು ಮನೆಯಲ್ಲಿ ಐಶ್ವರ್ಯ ಪ್ರವೇಶಿಸಲು ಮಾರ್ಗವಾಗುವ ಒಂದು ಆಧ್ಯಾತ್ಮಿಕ ಪ್ರಕ್ರಿಯೆಯಾಗಿ ಪರಿಗಣಿತವಾಗಿದೆ. ಗುರುವಾರದ ದಿನದಂದು ದೀಪ ಹಚ್ಚಬೇಕಾದ ಮೊದಲು ಪವಿತ್ರ ಸ್ಥಳವೆಂದರೆ ಮನೆಯ ಮುಖ್ಯ ದ್ವಾರ. ಮನೆಯ ದ್ವಾರವು ಗೃಹಲಕ್ಷ್ಮಿಯ ಪ್ರವೇಶ ದ್ವಾರವಾಗಿರುವುದರಿಂದ ಇಲ್ಲಿ ದೀಪ ಹಚ್ಚುವುದರಿಂದ ಧನ, ಸಂತೋಷ ಮತ್ತು ಶುಭ ಶಕ್ತಿ ಮನೆಗೆ ಪ್ರವೇಶಿಸುತ್ತದೆ. ಮುಸ್ಸಂಜೆ ವೇಳೆಯಲ್ಲಿ ದೀಪ ಹಚ್ಚುವಾಗ ಆರತಿಯನ್ನು ಸಲ್ಲಿಸುವುದು ಪವಿತ್ರವೆಂದು ಹೇಳಲಾಗುತ್ತದೆ. ಈ ಬೆಳಕು ಮನೆಯೊಳಗೆ ಅಂಧಕಾರವನ್ನು ನಿವಾರಣೆ ಮಾಡಿ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಆಹ್ವಾನ ನೀಡುತ್ತದೆ. ಇದೇ ರೀತಿ ತುಳಸಿ ಗಿಡದ ಬಳಿ ದೀಪ ಹಚ್ಚುವುದು ವಿಷ್ಣು ದೇವರಿಗೆ ಅತ್ಯಂತ ಪ್ರಿಯವಾದ ಸೇವೆ. ತುಳಸಿ ಸಸ್ಯವು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಶಮನಗೊಳಿಸಿ ಧನಾತ್ಮಕ ವಾತಾವರಣವನ್ನು ಹರಡುವ ಶಕ್ತಿಯನ್ನು ಹೊಂದಿದೆ. ಗುರುವಾರದ ಸಂಜೆ ತುಳಸಿ ಗಿಡದ ಬಳಿ ಹಚ್ಚಿದ ದೀಪವು ರಾಘವೇಂದ್ರ ಸ್ವಾಮಿಗಳ ಕೃಪೆಯನ್ನು ಆಕರ್ಷಿಸುವುದಕ್ಕೆ ಸಹ ಕಾರಣವಾಗುತ್ತದೆ. ತುಳಸಿ ಗಿಡದ ಸುತ್ತಲಿನ ವಾತಾವರಣವು ಆಧ್ಯಾತ್ಮಿಕವಾಗಿ ಶುಭ ಶಕ್ತಿಯನ್ನು ಸೆಳೆಯುತ್ತದೆ ಎನ್ನುವುದು ವಾಸ್ತುಶಾಸ್ತ್ರದ ಅಭಿಪ್ರಾಯವೂ ಆಗಿದೆ. ಗುರುವಾರದ ದಿನದಂದು ಮನೆಯ ಅಂಗಳದಲ್ಲಿ ದೀಪ ಹಚ್ಚುವುದು ಮತ್ತೊಂದು ಪ್ರಮುಖ ಸಂಪ್ರದಾಯ. ಮನೆ ಅಂಗಳವು ಶುಭಶಕ್ತಿಯ ಚಲನವಲನಕ್ಕೆ ಕೇಂದ್ರವಾಗಿರುವುದರಿಂದ ಇಲ್ಲಿ ಹಚ್ಚುವ ದೀಪವು ಮನೆಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲು ಕಾರಣವಾಗುತ್ತದೆ. ದೇವತೆಗಳ ಸಂಚಾರದ ಸಮಯದಲ್ಲಿ ಈ ಬೆಳಕು ಅವರಿಗೆ ದಾರಿದೀಪದಂತೆ ಕಾರ್ಯನಿರ್ವಹಿಸುತ್ತದೆ ಎಂದು ಧಾರ್ಮಿಕ ನಂಬಿಕೆಗಳಿವೆ. ಈ ದೀಪವು ಮನೆಯಿಂದ ನಕಾರಾತ್ಮಕ ಶಕ್ತಿಯನ್ನು ತಳ್ಳಿಹಾಕಿ ಧನಾತ್ಮಕತೆಯನ್ನು ತುಂಬುತ್ತದೆ.
ಮನೆಯ ಈಶಾನ್ಯ ದಿಕ್ಕಿನಲ್ಲಿ ದೀಪ ಹಚ್ಚುವುದು ಜ್ಞಾನ ಮತ್ತು ಪರಿಶುದ್ಧತೆಯ ಸಂಕೇತವಾಗಿದೆ. ಈ ದಿಕ್ಕು ದೇವಶಕ್ತಿಯ ಪ್ರವೇಶದ್ವಾರವೆಂದು ಪರಿಗಣಿತವಾಗಿರುವುದರಿಂದ ಇಲ್ಲಿ ಹಚ್ಚುವ ದೀಪವು ಬುದ್ಧಿವಂತಿಕೆ, ಜ್ಞಾನ, ಆಧ್ಯಾತ್ಮಿಕ ಶಾಂತಿ ಮತ್ತು ಮನೆ ಸದಸ್ಯರ ಒಳಗಿನ ಬೆಳವಣಿಗೆಗೆ ಕಾರಣವಾಗುತ್ತದೆ. ರಾಘವೇಂದ್ರ ಸ್ವಾಮಿ ಮತ್ತು ಗುರುದೇವತೆಗಳ ಕೃಪಾಶೀರ್ವಾದದಿಂದ ಈ ದಿಕ್ಕಿನಲ್ಲಿ ದೀಪ ಹಚ್ಚಿದಾಗ ಇನ್ನಷ್ಟು ಪರಿಣಾಮಕಾರಿಯಾಗುತ್ತದೆ. ಕೊನೆಯದಾಗಿ, ಗುರುವಾರದ ದಿನದಂದು ಲಕ್ಷ್ಮೀ ನಾರಾಯಣರು, ಸಾಯಿಬಾಬಾ ಅಥವಾ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಅಥವಾ ಫೋಟೋ ಮುಂದೆ ದೀಪ ಹಚ್ಚುವುದು ಅತ್ಯಂತ ಪುಣ್ಯಕರ. ಇದು ಮನೆತನಕ್ಕೆ ನೇರವಾಗಿ ದೇವರ ಆಶೀರ್ವಾದವನ್ನು ಆಹ್ವಾನಿಸುವ ಕ್ರಮವಾಗಿದ್ದು, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಮನೆಯಲ್ಲಿ ಶುಭ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದೀಪದ ಬೆಳಕು ದೇವರ ಸಾನ್ನಿಧ್ಯವನ್ನು ಸೂಚಿಸುವುದರಿಂದ ಅದು ಮನಸ್ಸಿಗೆ ಶಾಂತಿ ಮತ್ತು ವಿಶ್ವಾಸವನ್ನು ನೀಡುತ್ತದೆ. ಗುರುವಾರದ ದೀಪ ಹಚ್ಚುವ ಈ ಸಂಪ್ರದಾಯವು ಕೇವಲ ಧಾರ್ಮಿಕ ನಂಬಿಕೆಯಲ್ಲ, ಅದು ಮನಸ್ಸು, ಮನೆಯಲ್ಲಿ ಮತ್ತು ಕುಟುಂಬದಲ್ಲಿ ಧನಾತ್ಮಕತೆ ಮತ್ತು ಸಮೃದ್ಧಿಯನ್ನು ತರಲು ಸಹಾಯಕವಾಗುವ ಒಂದು ಆಧ್ಯಾತ್ಮಿಕ ಜೀವನ ಪದ್ಧತಿ. ನಿಯಮಿತವಾಗಿ ಈ ವಿಧಾನವನ್ನು ಅನುಸರಿಸುವವರು ತಮ್ಮ ಜೀವನದಲ್ಲಿ ಶಾಂತಿ, ಸುಧಾರಣೆ, ಹಣಕಾಸಿನ ಸ್ಥಿರತೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಕಂಡಿದ್ದಾರೆ ಎಂದು ಅನೇಕರು ಹೇಳಿಕೊಳ್ಳುತ್ತಾರೆ. ಕೊನೆಯದಾಗಿ, ಗುರುವಾರದ ಸಂಜೆಯ ದೀಪವು ಕೇವಲ ಬೆಳಕು ಮಾತ್ರವಲ್ಲ, ಅದು ದೇವರ ಕೃಪೆಯ ಕಿರಣ, ಶುಭ ಶಕ್ತಿಯ ಪ್ರವಾಹ ಮತ್ತು ಜೀವನದ ಸಮೃದ್ಧಿಗೆ ದಾರಿ ತೋರಿಸುವ ದಿವ್ಯ ಮಾರ್ಗವಾಗಿದೆ. ಈ ಪವಿತ್ರ ಸಂಪ್ರದಾಯವನ್ನು ಮನಸಾರೆ ಅನುಕರಿಸಿದರೆ ರಾಯರ ಕೃಪೆಯ ಬೆಳಕು ಸದಾ ನಿಮ್ಮ ಜೀವನವನ್ನು ಪ್ರಕಾಶಮಾನಗೊಳಿಸುತ್ತದೆ.